ಬಹಳ ಮುಖ್ಯವಾಗಿ.
ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ತಾ ಇರುವಂತ ಶ್ರೀಯುತ ದಯಾನಂದ ರೆಡ್ಡಿ, ನಿವೃತ್ತ ಪೊಲೀಸ್ ಅಧಿಕಾರಿಗಳಾದಂತಹ ಶ್ರೀ PNS Reddy ಮತ್ತು ಉದ್ಯಮಿಗಳಾದಂತಹ ಉಮೇಶ್ ಬಣಕಾರ್ ಮತ್ತು ಖ್ಯಾತ ಸಂಖ್ಯಾಶಾಸ್ತ್ರಜ್ಞರಾದಂತಹ ಜಯ ಶ್ರೀನಿವಾಸನ್ ಗುರೂಜಿಯವರು, ಬಹಳ ಮುಖ್ಯವಾಗಿ ನಮ್ಮ ಮಾಜಿ ಶಾಸಕಿಯಾದಂತಹ ಶ್ರೀಮತಿ ಸುನೀತಾ ವೀರಪ್ಪಗೌಡರು, ಮಲ್ಲೇಶ್ ಗೌಡರು, ಪಾಪಣ್ಣ ಅವರು, ಈ ರೀತಿ ಅನೇಕ ಜನ ಹಿರಿಯ ಮುಖಂಡರು ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ಮುರಳೀಧರ ಅವರ ಸಮಕ್ಷಮ ಸೇರ್ತಾ ಇದ್ದಾರೆ. ಎಲ್ಲರಿಗೂ ಸಹ ಪಕ್ಷದ ಪರವಾಗಿ ನಾನು ಸ್ವಾಗತವನ್ನ ಮಾಡ್ತಾ, 3 ದಿವಸದಿಂದ ನಡೆದ ಚುನಾವಣೆ ಫಲಿತಾಂಶ ನಿಮಗೆ ಗೊತ್ತಿದೆ. ತ್ರಿಪುರಾದಲ್ಲಿ ಕಳೆದ ಬಾರಿ ಬಿಜೆಪಿ ಪಡೆದ ಮತ ಕೇವಲ 1.5%, ಒಂದು ಸೀಟ್ ನಮ್ದಿರ್ಲಿಲ್ಲ. ಆದರೆ ಇವತ್ತು 39% ಮತಗಳನ್ನ ಪಡೆದಿದೆ. ಹಾಗೆ ನಾಗಾಲ್ಯಾಂಡ್, ಮೇಘಾಲಯದಲ್ಲಿ ಮಿತ್ರ ಪಕ್ಷಗಳ ಜೊತೆಗೂಡಿ ಬಿಜೆಪಿ ಆಡಳಿತ ನಡೆಸ್ತಾ ಇರುವಂತಹದ್ದು. ಈ ಅಭೂತಪೂರ್ವ ಫಲಿತಾಂಶ ಕಾಂಗ್ರೆಸ್ ವಿರುದ್ಧ ಅತಿ ಸ್ಪಷ್ಟ ಜನಾದೇಶವಾಗಿದೆ. ತ್ರಿಪುರಾ ಮತ್ತು ನಾಗಾಲ್ಯಾಂಡ್ಗಳಲ್ಲಿ ಕಾಂಗ್ರೆಸ್ ಒಂದು ಶಾಸಕ ಸ್ಥಾನವನ್ನು ಗೆಲ್ಲಲು ಸಾಧ್ಯ ಆಗಿಲ್ಲ. ಕಾಂಗ್ರೆಸ್ಸಿನ ಅಸಲಿ ಮುಖವನ್ನ ಇಡೀ ದೇಶದ ಜನ ಅರ್ಥ ಮಾಡಿಕೊಳ್ಳುವಂತದ್ದಾಗಿದೆ. ಸುಮಾರು 50 ವರ್ಷ ದೇಶವನ್ನು ಆಳಿದ ಪಕ್ಷ ದೇಶವನ್ನು ಲೂಟಿ ಮಾಡಿದೆ. ಈಗ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸ್ತಿರುವಂತಹ ಮೋದಿ ಸರ್ಕಾರಕ್ಕೆ ಸಾಧ್ಯವಾದಷ್ಟು ಅಡ್ಡಗಾಲಿಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತು ಅನೇಕ ಜನ ಹಿರಿಯ ಮುಖಂಡರು ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಮೈಸೂರು ಚಾಮರಾಜನಗರದಲ್ಲಿ ನಾನಿದ್ದೆ. ಆ ಸಮಯದಲ್ಲಿ ನಮ್ಮ ಸುನೀತಾ ವೀರಪ್ಪಗೌಡರು ಎಲ್ಲರೂ ಸಿಕ್ಕಿದ್ರು. ಅನೇಕ ಜನ ಮೈಸೂರಿನಲ್ಲೂ ಭಾರತೀಯ ಜನತಾ ಪಾರ್ಟಿಯನ್ನು ಸೇರಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟೋಗಿದೆ. ಲೋಕಾಯುಕ್ತ ನ್ಯಾಯಮೂರ್ತಿ ವಿಶ್ವನಾಥ್ ಶೆಟ್ಟಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿರುವಂತಹದ್ದು, ಮತ್ತೆ ಅವರ ಕಚೇರಿನಲ್ಲೇ 3 ಬಾರಿ ಚೂರಿ ಹಾಕಿ ಅವರನ್ನು ಕೊಲ್ಲುವಂತ ಪ್ರಯತ್ನ ಮಾಡಿರುವಂತಹದ್ದು, ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ರಾಷ್ಟ್ರದಲ್ಲಿ ಕುಸಿದೋಗಿರುವಂತಹ ಕಾನೂನು ಸುವ್ಯವಸ್ಥೆಗೆ ಈ ಘಟನೆ ಮತ್ತೊಂದು ನಿದರ್ಶನ ಆಗಿದೆ. ಲೋಕಾಯುಕ್ತ ನ್ಯಾಯಮೂರ್ತಿಗಳ ಮೇಲೆ ಚೂರಿ ಹಾಕಿ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ ಮೇಲೆ ಶ್ರೀಸಾಮಾನ್ಯರ ರಕ್ಷಣೆ ಏನಿರ್ಬೋದು ನೀವು ಯೋಚನೆ ಮಾಡಿ. ಎರಡನೇದು ಬಹಳ ಪ್ರಮುಖವಾಗಿರುವಂತಹದ್ದು, ನಿವೃತ್ತ DGP HN Satyanarayana Rao ಅವರ ಹೇಳಿಕೆ. ಪರಪ್ಪನ ಅಗ್ರಹಾರದಲ್ಲಿ ಶಶಿಕಲಾ ಅವರಿಗೆ ವಿಶೇಷ ಸೌಲಭ್ಯ ನೀಡುವಂತೆ ಸೂಚಿಸಿದ್ದು ಸಿಎಂ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ಅವರು ಹೇಳಿ, ಬಹುಶಃ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿಗಳನ್ನೇ ಒಬ್ಬ ಅಪರಾಧಿಗೆ ಎಲ್ಲ ರೀತಿಯ ಸವಲತ್ತನ್ನು ಕೊಡಬೇಕು ಅಂತ ಸೂಚನೆಯನ್ನು ಕೊಟ್ಟಿರುವಂತಹದ್ದು ಅಕ್ಷಮ್ಯ ಅಪರಾಧ. ಬಹುಶಃ ಸಮಗ್ರ ತನಿಖೆ ಆದ್ಮೇಲೆ ಸ್ವತಃ DGP HN Satyanarayana Rao ಅವರು ಧೈರ್ಯದಿಂದ ಮುಖ್ಯಮಂತ್ರಿಗಳ ಆದೇಶದಂತೆ ನಾನು ಅದನ್ನು ಮಾಡಿದ್ದೇನೆ, ವಿಶೇಷ ಸವಲತ್ತನ್ನು ಕೊಟ್ಟಿದ್ದೇನೆ ಅಂತ ಹೇಳಿರುವಂತಹದ್ದು ಸಹ ಆಶ್ಚರ್ಯಕರ ಸಂಗತಿ. ಸಿದ್ದರಾಮಯ್ಯನವರು ಹೇಳ್ತಾರೆ ರೂಲ್ ಬುಕ್ ಅನ್ವಯ ಸೌಲಭ್ಯ ಕಲ್ಪಿಸು ಅಂತ ಹೇಳಿದ್ದೆ ಅಂತ. ರೂಲ್ ಬುಕ್ ಅನ್ವಯ ಎಲ್ಲ ಯಾರು ಶಿಕ್ಷೆಯನ್ನು ಪಡೆದಿದ್ದಾರೆ ಅವರು ಸೂಚನೆ ಕೊಡಬಹುದು ಹೊರತು ಒಬ್ಬ ಅಪರಾಧಿಗೆ ಈ ರೀತಿ ಸವಲತ್ತನ್ನು ಕೊಡು ಅಂತ ಹೇಳುವಂತದ್ದು ಅಕ್ಷಮ್ಯ ಅಪರಾಧ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೇನೆ. ಮತ್ತೊಂದು, ಸಚಿವ ಜಾರ್ಜ್ ಒತ್ತಾಸೆಯಿಂದ ಅರಬಿಕ್ ಕಾಲೇಜಿಗೆ 20 ಕೋಟಿ ಅನುದಾನವನ್ನು ಸಿದ್ದರಾಮಯ್ಯನವರು ನೀಡಿದ್ದಾರೆ. 10 ಕೋಟಿ ಸರ್ಕಾರದಿಂದ, 10 ಕೋಟಿ ಬಿಬಿಎಂಪಿ ಇಂದ. ನಾನು ಕೇಳ್ತೇನೆ ಸಿದ್ದರಾಮಯ್ಯನವ್ರಿಗೆ, ನಿಮ್ಮ ಸರ್ಕಾರ ದಿವಾಳಿ ಆಗಿದೆ, ಅಭಿವೃದ್ಧಿ ಕಾರ್ಯಕ್ಕೆ ಹಣ ಇಲ್ಲ, ಇನ್ನೆರಡು ತಿಂಗಳಿಗೆ ಮನೆಗೆ ಹೋಗ್ತಾ ಇದ್ದೀರಾ. ಇಂಥ ಒಂದು ಸಂದರ್ಭದಲ್ಲಿ ಈ ವೋಟ್ ಬ್ಯಾಂಕ್ ಓಲೈಕೆ ರಾಜಕಾರಣ ನೀವು ಮಾಡ್ತಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ. ಬಹುಶಃ ಇನ್ನೆರಡು ತಿಂಗಳಲ್ಲಿ ಇನ್ನೆಷ್ಟು ಅನಾಹುತಗಳನ್ನು ಈ ತರ ಮಾಡ್ತಾರೋ ಅನ್ನೋದು ಕಲ್ಪನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತಾಕ್ಬೇಕಾಗಿದೆ. ನಮ್ದು ನಂಬರ್ 1 ಸರ್ಕಾರ ಅಂತ ಹೇಳ್ತಾರೆ. ಯಾವ್ದು ನಂಬರ್ 1? ಲೂಟಿ ಮಾಡೋದ್ರಲ್ಲ, ಹಗಲು ದರೋಡೆ ಮಾಡೋದ್ರಲ್ಲ, ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದ್ರಲ್ಲ, ಅಥವಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ, ಇದ್ರಲ್ಲಿ ನಂಬರ್ 1 ನೀವು. ಬಹುಶಃ ಇಂಥ ಸರ್ಕಾರವನ್ನ ಕರ್ನಾಟಕ ರಾಜ್ಯನ ಕಂಡಿಲ್ಲ. 10 ವರ್ಷಗಳ ಕಾಲ ನಮ್ಮ ಅಭಿವೃದ್ಧಿ ಹಿಂದೆ ಸರಿದಂತಾಗಿದೆ. ಈಗಲಾದರೂ ರಾಜ್ಯದನ್ನು ಎಚ್ಚೆತ್ತುಕೊಂಡು ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಅವರು ಮನೆಗೆ ಕಳಿಸ್ತೋ, ಯಾವ ರೀತಿ ಮೊನ್ನೆ ತ್ರಿಪುರಾ ಈ ಭಾಗದಲ್ಲಿ ನಡೆದಂತಹ ಚುನಾವಣೆ, ನಾಗಾಲ್ಯಾಂಡ್ ಇಲ್ಲಿ ಚುನಾವಣೆಯಲ್ಲಿ ದಯನೀಯ ಸೋಲನ್ನು ಕಾಂಗ್ರೆಸ್ ಅನುಭವಿಸ್ತೋ, ಅದೇ ರೀತಿ ಕರ್ನಾಟಕ ರಾಜ್ಯದ ಜನ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಮನೆಗೆ ಕಳಿಸಕ್ಕೆ ಸಿದ್ಧರಾಗಿದ್ದಾರೆ. ನಮ್ಮ ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ಮಾಡಿ ಇನ್ನು ಕೇವಲ 60 ದಿವಸ ಮಾತ್ರ. ಇವತ್ತು ಪಕ್ಷಕ್ಕೆ ಸೇರಿದವರು ಎಲ್ಲರಲ್ಲೂ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ, ದಯಮಾಡಿ ಇವತ್ತಿಂದ ನೀವು ಕಾರ್ಯಪ್ರವೃತ್ತರಾದ್ರೆ 100ಕ್ಕೆ 100 ನಾವು 150 ಸೀಟನ್ನು ಗೆಲ್ತೇವೆ. ಅಮಿತ್ ಶಾ ಅವರ, ಪ್ರಧಾನಿಯವರ ಅಪೇಕ್ಷೆಯನ್ನ ಪೂರೈಸೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ನಾನು ಈಗ ತಾನೇ ಡೆಲ್ಲಿಗೆ ಹೊರಟಿದ್ದೇನೆ. ಅಲ್ಲಿ ಕೆಲವು ಪ್ರಧಾನಿಯವರನ್ನ ಕಂಡು, ಅಮಿತ್ ಶಾ ಅವರನ್ನ ಕಂಡು ಮುಂದಿನ ಕಾರ್ಯಕ್ರಮದ ಬಗ್ಗೆ ಕೆಲವು ಚರ್ಚೆಗಳು ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೇನೆ. ಅದಕ್ಕಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರಿದಂತೆ ಎಲ್ಲ ಮುಖಂಡರನ್ನ ಮತ್ತೊಮ್ಮೆ ಅತ್ಯಂತ ಪ್ರೀತಿ ವಿಶ್ವಾಸ.
ಈ ದಿನ ಬಹಳ ಸಂತೋಷದಿಂದ ಬಿಜೆಪಿ ಪಕ್ಷವನ್ನು ಸೇರಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಸಂತೋಷಕ್ಕೆ ಕಾರಣ ಆದರೂ ಇಷ್ಟೇ, ಇವತ್ತು ಬಿಜೆಪಿ ಒಂದು ರಾಜಕೀಯ ಪಕ್ಷವಾಗಿ ಉಳಿದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದ ಮೇಲೆ ಈ ಪಕ್ಷ ಒಂದು ಯುವಶಕ್ತಿಯಾಗಿ ಮಾರ್ಪಟ್ಟಿದೆ. ಅದಕ್ಕೆ ಸಾಕ್ಷಿ ಏನಂದ್ರೆ, ಸನ್ಮಾನ್ಯ ಮೋದಿಯವರು 2014ರಲ್ಲಿ ಪ್ರಧಾನಿ ಆದಂಥ ಸಂದರ್ಭದಲ್ಲಿ ಏನು ಈ ದೇಶದಲ್ಲಿ 14 ರಾಜ್ಯಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಆ ಯುವಶಕ್ತಿಯ ಒಂದು ಬೆಂಬಲದೊಂದಿಗೆ 14 ರಾಜ್ಯಗಳಲ್ಲಿ ಇವತ್ತು 11 ರಾಜ್ಯಗಳು ಕಾಂಗ್ರೆಸ್ ಸರ್ಕಾರವನ್ನು ಕಳ್ಕೊಂಡಿದ್ದಾವೆ. ಇನ್ನು ಇರ್ತಕ್ಕಂಥ 3 ರಾಜ್ಯಗಳಲ್ಲಿ ಇನ್ನು 2 ತಿಂಗಳು ಬಿಟ್ಟು ನೋಡಿದಾಗ ಉತ್ತರದಲ್ಲಿ ಒಂದು ಸಣ್ಣ ಚುಕ್ಕೆ ಮತ್ತು ಈಶಾನ್ಯದಲ್ಲಿ ಒಂದು ಸಣ್ಣ ಚುಕ್ಕೆಯನ್ನು ಮಾತ್ರ ಕಾಂಗ್ರೆಸ್ ಪಕ್ಷದ ಚುಕ್ಕೆಗಳನ್ನು ಭಾರತದ ಭೂಪಟದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಏನು ಈ ದೇಶದಲ್ಲಿರ್ತಕ್ಕಂಥ 50%ಕ್ಕೂ ಹೆಚ್ಚಿನ ಯುವಶಕ್ತಿ ಒಂದು ಸೇನಾಪಡೆ ರೀತಿಯಲ್ಲಿ ಸನ್ಮಾನ್ಯ ಮೋದಿಯವರ ಬೆಂಬಲಕ್ಕೆ ನಿಂತಿದೆ. ಆ ಯುವಶಕ್ತಿ ಇರೋ ತನಕ ಕೂಡ ಯಾರೂ ಕೂಡ ಸನ್ಮಾನ್ಯ ಮೋದಿಯವರನ್ನಾಗಲಿ ಅಥವಾ ಬಿಜೆಪಿ ಪಕ್ಷವನ್ನಾಗಲಿ ಯಾವುದೇ ರಾಜ್ಯದಲ್ಲಿ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇವತ್ತು ನಮ್ಮ ಮುಂದೆ ಕಾಣ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಕಾಂಗ್ರೆಸ್ ಪಕ್ಷ ಬಿಜೆಪಿ ಒಂದು ಮತೀಯ ಪಕ್ಷ ಅಂತೇಳಿ ಒಂದು ಸುಳ್ಳು ಆರೋಪವನ್ನು ಮಾಡ್ತದೆ. ಆದರೆ ಒಂದು ವಿಚಾರವನ್ನು ಕಾಂಗ್ರೆಸ್ ಪಕ್ಷ ತಿಳ್ಕೋಬೇಕಾಗ್ತದೆ. ಜಮ್ಮು ಕಾಶ್ಮೀರದಲ್ಲಿ ಎಲ್ಲಿ 96% ಅಲ್ಪಸಂಖ್ಯಾತರು ಮುಸ್ಲಿಂ ಮತಬಾಂಧವರಿದ್ದಾರೆ, ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನ ರಚನೆ ಮಾಡಲಿಕ್ಕಾಗಲಿಲ್ಲ. ಅಂದರೆ ಬಿಜೆಪಿ ಪಕ್ಷಕ್ಕೆ ಯಾವುದೇ ಮತೀಯ ಒಂದು ಪಕ್ಷದ ಇವತ್ತು ಕಳಂಕ ಇಲ್ಲ ಅನ್ನುವಂಥದ್ದನ್ನು ಆ ಜಮ್ಮು ಕಾಶ್ಮೀರದಲ್ಲೂ ಕೂಡ ಬಿಜೆಪಿ ಬೆಂಬಲಿತ ಸರ್ಕಾರವನ್ನು ರಚನೆ ಮಾಡೋದ್ರ ಮೂಲಕ ಈ ದೇಶದ ಜನನೇ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದೀಗ ತಾನೇ ನಡೆದಂಥ ಈಶಾನ್ಯ ಭಾಗದ 3 ರಾಜ್ಯಗಳಲ್ಲಿ ಇವತ್ತೇನು ಬಿಜೆಪಿ ಸರ್ಕಾರ ಅಲ್ಲಿ ಬಂದಿದೆ, ಆ 3 ರಾಜ್ಯಗಳಲ್ಲಿ ಅಲ್ಲೂ ಕೂಡ ಅಲ್ಪಸಂಖ್ಯಾತರು, ವಿಶೇಷವಾಗಿ ಕ್ರಿಶ್ಚಿಯನ್ ಮತಬಾಂಧವರು ಹೆಚ್ಚಿಗೆ ಇರ್ತಕ್ಕಂಥ ಸ್ಥಳದಲ್ಲೂ ಕೂಡ ಇವತ್ತು ಬಿಜೆಪಿ ಬಂದಿದೆ ಅಂತ ಹೇಳಿದ್ರೆ ಯಾರೂ ಕೂಡ ಇವತ್ತು ಬಿಜೆಪಿ ಪಕ್ಷವನ್ನು ಮತೀಯ ಪಕ್ಷ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಸನ್ಮಾನ್ಯ ಯಡಿಯೂರಪ್ಪಾಜಿರವರು ಮತ್ತು ಇವತ್ತು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಮುರಳೀಧರವರವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಅಮಿತ್ ಶಾರವರು ಮತ್ತು ರಾಜ್ಯದ ಎಲ್ಲ ಬಿಜೆಪಿ ಮುಖಂಡರು ಕೂಡ ಇವತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನ ಒಂದು ದುರಾಡಳಿತವನ್ನು ತೊಲಗಿಸಬೇಕು ಅಂತೇಳಿ ಏನು ಇವತ್ತು ಹಗಲು ರಾತ್ರಿ ದುಡಿತಾ ಇದ್ದಾರೆ. ಈ ರಾಜ್ಯದ ಜನರಿಗೆ ಒಂದು ನೆಮ್ಮದಿಯನ್ನು ಕೊಡಬೇಕು ಅನ್ನುವಂಥ ಒಂದು ಸಂಕಲ್ಪದಿಂದ ಬಿಜೆಪಿ ಸರ್ಕಾರವನ್ನು ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು ಅಂತ ಒಂದು ಯುದ್ಧೋಪಾದಿಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಯುದ್ಧದಲ್ಲಿ ನಾವು ಕೂಡ ಸೇರ್ಕೋಬೇಕು ಅನ್ನುವಂಥ ಒಂದು ಸಂಕಲ್ಪದಲ್ಲಿ ಇವತ್ತು ಬಿಜೆಪಿ ಪಕ್ಷವನ್ನು ಸೇರಿದ್ದೇನೆ. ಇನ್ನು 2 ತಿಂಗಳಲ್ಲಿ ನಿಜಕ್ಕೂ ಕೂಡ ಇವತ್ತು ಈ ರಾಜ್ಯದಲ್ಲಿ ಒಂದು ಸಮೃದ್ಧಿಯಾದ ಸರ್ಕಾರ ಬರಲಿಕ್ಕೆ ಬಿಜೆಪಿ ಮುಖಂಡತ್ವದಲ್ಲಿ ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರ ಮುಖಂಡತ್ವದಲ್ಲಿ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಅದಕ್ಕೆ ಪೂರಕವಾಗಿ ನಾವು ಕೂಡ ಕೈಜೋಡಿಸಲಿಕ್ಕೆ ಇವತ್ತು ಬಿಜೆಪಿ ಪಕ್ಷವನ್ನು ಸೇರಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತಿನ ದಿನ ಸನ್ಮಾನ್ಯ ದಯಾನಂದ ರೆಡ್ಡಿ ಅವರು ಈ ಪಾರ್ಟಿಗೆ ಸೇರಿರೋದು ಒಂದು ದೊಡ್ಡ ಶಕ್ತಿನೇ ಈ ಪಾರ್ಟಿಗೆ ಬಂದಂತಾಗಿದೆ. ನಮ್ಮ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಯಡಿಯೂರಪ್ಪ ಜಿ ಅವರ ನೇತೃತ್ವ ಹಾಗೂ ಮುರಳೀಧರ್ ರಾವ್ ಅವರ ನೇತೃತ್ವದಲ್ಲಿ ಸೇರಿರೋದು ನಮಗೆ ನಮ್ಮೆಲ್ಲರಿಗೂ ತುಂಬ ಖುಷಿಯಾದ ಸಂಗತಿ. ಯಾಕಂತಂದರೆ ಇವರು ಯುವಕರಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಒಂದು ಹೃದಯ ಇರುವಂಥ ಒಬ್ಬ ನಾಯಕರು. ಮುಂದಿನ ದಿನಗಳಲ್ಲಿ ಈ ಎಲ್ಲ ಹಿರಿಯರು ಹಾಗೂ ಇವರ ಒಂದು ಆಶೀರ್ವಾದದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಪಕ್ಷವನ್ನು ಒಂದು ಒಳ್ಳೆ ರೀತಿ, ಒಂದು ಒಳ್ಳೆ ನಿಟ್ಟಿನಲ್ಲಿ ತಗೊಂಡೋಗೋದಕ್ಕೆ ಎಲ್ಲ ಯುವಕರು ಸಹಕಾರ ಮಾಡ್ತಾರೆ ಅಂತೇಳಿ ನಾನು ನಿಮ್ಗೆ ಮುಗಿಸ್ತೇನೆ.
ಇವತ್ತಿನ ದಿನ ನಮ್ಮ ಆನೇಕಲ್ ತಾಲೂಕಿನ ಮಾಜಿ MLCಗಳಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ದಯಾನಂದ ರೆಡ್ಡಿ ಅವರು ಮತ್ತು ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದಂಥ ಪಾಪಣ್ಣವರು ಮತ್ತು ತಿಪ್ಪಾರೆಡ್ಡಿ ಅವರು, ಅನೇಕ ಮುಖಂಡರು ಇವತ್ತಿನ ದಿನ ಕಾಂಗ್ರೆಸ್ಸನ್ನು ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಆನೇಕಲ್ ಘಟಕದಿಂದ ಮತ್ತು ಎಲ್ಲ ರಾಜ್ಯ ಘಟಕದಿಂದ ಕೂಡ ಅವರಿಗೆ ಹೃತ್ಪೂರ್ವಕ ಇವತ್ತು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಒಂದು ಹೃತ್ಪೂರ್ವಕ ಒಂದು ಸ್ವಾಗತವನ್ನು ಕೂಡ ಸಿಕ್ಕಿದೆ. ಅವರ ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ಅವರ ಒಂದು ಅಧಿಕಾರವನ್ನು ಮತ್ತು ಅವರ ಒಂದು ವ್ಯವಸ್ಥಿತವಾಗಿ ಭಾರತೀಯ ಜನತಾ ಪಕ್ಷ ಗೆಲ್ಲುವ ನಿಟ್ಟಿನಲ್ಲಿ, ಭಾರತೀಯ ಜನತಾ ಪಕ್ಷದ ಶಾಸಕರನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ಒಂದು ಪಣ ತೊಟ್ಟು ನಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳಿಗೆ ಅವರು ಮಣಿದು ನರೇಂದ್ರ ಮೋದಿಯವರ ಒಂದು ಏನು ನಮ್ಮ ಭಾರತ ದೇಶವನ್ನು ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅದಕ್ಕೆಲ್ಲನೂ ಅವರೆಲ್ಲನೂ ಮನಸ್ಫೂರ್ತಿ ಒಪ್ಪಿ ಭಾರತೀಯ ಜನತಾ ಪಕ್ಷ ಸೇರ್ಪಡೆಯಾಗಿದ್ದಾರೆ. ಅವರ ಒಂದು ಬಂದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ದಿನ ನಮ್ಮ ನಾರಾಯಣ ಸೋಮಣ್ಣವರ ಒಂದು ನೇತೃತ್ವದಲ್ಲಿ ನಾರಾಯಣ ಸೋಮಣ್ಣವರಿಗೆ ಒಂದು ಬಲಪಡಿಸುವಂತೆ ಒಂದು ಇವತ್ತಿನ ದಿನ ಅನೇಕ ಒಂದು ಆನೆ ಬಲ ಬಂದಂಗಾಗಿದೆ. ಯಾಕೆಂದರೆ ಇವತ್ತಿನ ದಿನ ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ಒಂದು ಕಾಂಗ್ರೆಸ್ನ ದಬ್ಬಾಳಿಕೆ, ದುರಾಡಳಿತ, ದೌರ್ಜನ್ಯ ಇದೆಲ್ಲನೂ ಮೆಟ್ಟು ನಿಂತು ಇದನ್ನೆಲ್ಲನೂ ತೊಲಗಿಸ್ಬೇಕು ಅಂತ ಈಗಾಗಲೇ ಬಾಬು ರೆಡ್ಡಿ ಅವರು ಬಂದಿದ್ದರು. ಮತ್ತು ಈಗಾಗಲೇ ಏನು ಇವತ್ತಿನ ದಿನ ದಯಾನಂದ ರೆಡ್ಡಿ ಅವರು, ಪಾಪಣ್ಣವರು, ತಿಪ್ಪಾರೆಡ್ಡಿ ಅವರು, ಮುಂದಿನ ದಿನಗಳಲ್ಲಿ ಏನು ನಮ್ಮ ತಾಲೂಕಿನ ಮಾಜಿ ಸಚಿವರಾದಂಥ ಕೇಶವಮೂರ್ತಿ ಅವರು ಕೂಡ ಆಗಮನ ಕೂಡ ಇದೆ. ಈಗಾಗಲೇ ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಅವರು ಕೂಡ ಆಗಮನ ಇದೆ. ಅನೇಕ ಕಾಂಗ್ರೆಸ್ನ ಹಿರಿಯ ಮುಖಂಡರನ್ನ ಏನು ಕಡೆಗಣನೆ ಮಾಡಿದ್ರು ಈ ಕಾಂಗ್ರೆಸ್ ತಾಲೂಕಿನ ಏನು ಶಿವಣ್ಣವರು ಅವರಿಗೆ ಒಂದು ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಇವರೆಲ್ಲ ಹಿರಿಯ ಮುಖಂಡರು ಸೇರಿ ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷ ಸೇರಿದ್ದಾರೆ. ಮುಂದಿನ ಏನು ಕೆಲವೇ ಒಂದು 2 ತಿಂಗಳಲ್ಲಿ ಬರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರನ್ನಾಗಿ ಎ ನಾರಾಯಣ ಸ್ವಾಮಿಯವರನ್ನ, ಮಾಜಿ ಸಚಿವರನ್ನ ಗೆಲ್ಲಿಸಿ ವಿಧಾನಸೌಧ ಕಳಿಸ್ತೀವಿ ಅಂತ ಇವತ್ತಿನ ದಿನ ಯಡಿಯೂರಪ್ಪನವ್ರ ಮುಂದೆ ಒಂದು ಪ್ರತಿಜ್ಞೆ ಮಾಡಿ ಎಲ್ಲ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಸೇರ್ಕೊಂಡಿದೆ. ತುಂಬಾ ಸಂತೋಷ.
ಈ ದಿವಸ ದಯಾನಂದ ರೆಡ್ಡಿಯವರು, ಪಾಪಣ್ಣವರು, ತಿಪ್ಪಾರೆಡ್ಡಿಯವರು, ಇನ್ನೂ ಅನೇಕ ನಾಯಕರು ಭಾರತೀಯ ಜನತಾ ಪಾರ್ಟಿಯ ಮನೆಗೆ ಕಾಲಿಟ್ಟಿದ್ದಾರೆ. ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇವೆ. ನಮಗೆ ಆನೇಕಲ್ ಭಾಗದಲ್ಲಿ ಎ ನಾರಾಯಣ ಸ್ವಾಮಿ ಅವರನ್ನ ಗೆಲ್ಲಿಸಲಿಕ್ಕೆ ಒಂದು ಬಲ ಬಂದಂತಾಗಿದೆ. ಅದಕ್ಕೆ ಅವರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಒಪ್ಪಿ, ಅದೇ ರೀತಿಯಲ್ಲಿ ರಾಜ್ಯದಲ್ಲಿ ಯಡಿಯೂರಪ್ಪಾಜಿಯವರ ನಾಯಕತ್ವವನ್ನು ಮೆಚ್ಚಿ, ಜೊತೆಗೆ ನಮ್ಮ ತಾಲೂಕಿನ ಮಾಜಿ ಸಚಿವರಾದಂಥ ನಾರಾಯಣಸ್ವಾಮಣ್ಣವರ ನಾಯಕತ್ವವನ್ನು ಮೆಚ್ಚಿ ಇವತ್ತು ನಾವು ಅಧಿಕೃತವಾಗಿ BJP ಪಕ್ಷವನ್ನು ನಮ್ಮ ನಾಯಕರಾದಂಥ ದಯಾನಂದ ರೆಡ್ಡಿಯವರು ಮತ್ತು ನಮ್ಮ ಅಣ್ಣವರಾದಂಥ ತಿಪ್ಪಾರೆಡ್ಡಿಯವರು ನಾವು ಅಧಿಕೃತವಾಗಿ ಇವತ್ತು BJP ಪಕ್ಷವನ್ನು ಸೇರಿಕೊಂಡಿದ್ದೀರಿ.
ಯಡಿಯೂರಪ್ಪನವರು
ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಶಾಸಕರಾದಂಥ ಶಿವಣ್ಣನವರು ಇವತ್ತು ಭ್ರಷ್ಟಾಚಾರ, ದುರಾಡಳಿತ, ಇವತ್ತು ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಪಕ್ಷವನ್ನು ಬೆಳೆಸಿದಂಥ ನಾಯಕರನ್ನ ಕಡೆಗಣಿಸಿಕೊಂಡು ಸರ್ವಾಧಿಕಾರಿ ಧೋರಣೆ, ಮುಖ್ಯವಾಗಿ ಇವತ್ತು ಹಿಟ್ಲರ್ಗಿನ್ನ ಹೆಚ್ಚಾಗಿ ಸರ್ವಾಧಿಕಾರಿ ಧೋರಣೆಯನ್ನು ಮಾಡಿಕೊಂಡು ಎಲ್ಲ ಒಂದು ಕಡೆಯಿಂದ ನಾಯಕರುಗಳನ್ನ ಕಡೆಗಣಿಸ್ತಾ ಬರ್ತಾ ಇದ್ದಾರೆ. ಅವರಿಗೆ ಪಾಠ ಕಲಿಸ್ಬೇಕಂದ್ಬಿಟ್ಟು ಇವತ್ತು ನಾವು BJP ಪಕ್ಷವನ್ನು ಸೇರಿದ್ದೀರಿ. ಮುಂದಿನ ದಿನಗಳಲ್ಲಿ ಅವ್ರು ನಾವು ತಕ್ಕ ಪಾಠವನ್ನು ಕಲಿಸ್ತೀರಿ.
ಇನ್ನೂ ಅನೇಕ.